ರೀ, ನಿಂದಿರಿ ಇಲ್ಲಿ. ಎಲ್ಲಿ ಹೊಂಟ್ರಿ?
ನಿಂದ ಏನ ನಿಂದು? ಆ ನಿಂದ ಏನು ಗೋಳ್ ಹೇಳಿ ನಿಂದು. ಎಲ್ಲಿ ಹೊಕ್ಕಾರ? ಏನಾರ ಮಾಡಕ್ಕೈತೇನ? ಕೆಲ್ಸನೂ ಇಲ್ಲ, ಬಕ್ಷಿನೂ ಇಲ್ಲ. ಆ ಟಿವಿ ನೋಡಿ, ಆ ಫೋನ್ ನೋಡಿ ನೋಡಿ ಸಾಕಾಗಿ ಹೊಂಟೀನಿ. ಈ ಫೋನೊಂದು ರೀಚಾರ್ಜ್ ಖಾಲಿ ಆದ್ರೆ ಕರೆನ್ಸಿ ಹಾಕ್ಸಕ್ ರೊಕ್ಕಿಲ್ಲ, ಟಿವಿದಕ್ಕೂ ಹಾಕ್ಸಕ್ ರೊಕ್ಕಿಲ್ಲ. ಹೆಂಗೆ ಮಾಡ್ಬೇಕು ಏನಂತ ನನ್ನ ತಲೆ ಮೇಲೆ ನಾನು ಕೈ ಹೊತ್ಕೊಂಡು ಕೂತ್ಕೊಂಡು ರಿಕ್ಕಿದ ಬೇಕಿದು.
ಅಲ್ರಿ, ಹಿಂಗ ಹೆಂಗ ಜೀವನ ನಮ್ದು? ಈಗ ನೋಡ್ರಿ, ಈಗ ಅತ್ತಿಯರು ಅಲ್ಲೋ ಕೂತಾರ. ಅಲ್ಲಿಗೆ ಅವ್ರಿಗೆಲ್ಲ ಆರಾಮೈತಿ. ಈಗ ಮನೆ ಮುಂದನು ಮನೆ ಕಾಯಕ್ಕೆ ಒಬ್ರು ಆಳಾತಂತಂದು ಹೋಗಿ ಆರಾಮದಾರ ಈಗ ಅತ್ತಿ ಮಾವ. ಈಗ ಮುಂದೆ ಏನು ನಂಬಾಳೆವು? ಇಲ್ಲ ಊರಾಗ ನೋಡಿದ್ರ ದೆವ್ವದ ಕಾಟ. ಎಲ್ಲಾರು ಒಬ್ರಾದ್ಮ್ಯಾಗ ಒಬ್ರು ಎಲ್ಲಾನು ಮನೆ ಖಾಲಿ ಮಾಡ್ಕೊಂಡು ಹೊಂಟಾರ. ಆಮೇಲೆ ಅಂಗಡಿ ಮಾಡಿದ್ರ ಹಂಗೆ ನಡೀತಾವೇನ್ರಿ? ಹಾ, ನೀವ ಹೇಳ್ರಿ. ನಾಳೆ ನಮ್ಮ ಮಕ್ಳು ದೊಡ್ಡವಕ್ಕ, ನಿಮ್ಮ ಮಕ್ಳು ದೊಡ್ಡವಕ್ಕ ಅಂತಂದು ಎಲ್ಲಾರು ಹೋದ್ರು. ಮಂಜುಳಕ್ಕನ ಮಗಳು ಪಲ್ಲವಿಯರಕ್ಕ ಸುನೀತಾ, ಆಕಿನೂ 14 ವರ್ಷದಕ್ಕೆ ಈಗ. ಅವರು ಹೆದ್ರಿಕೊಂಡು ಸ್ವಂತ ಮನೆ ಬಿಟ್ಟು ಅವ್ರು ಯಾರ ದೊಡ್ಡವನ ಮಗಳದ ಅಂತ ಅಲ್ಲಿಗೆ ಹೋದ್ರು ಚಡ್ಚಣಕ್ಕ. ಹಿಂಗಾದ್ರೆ ಹೆಂಗೆ ಹೇಳ್ರಿ ನಮ್ಮ ಬಾಳೆವು?
ಈಗ ಏನು ಮಾಡ್ಲಾನು? ದೆವ್ವ ಅಂತೂ ನನ್ನ ಕೈಯಾಗಿಲ್ಲ. ಅದೇನು ದೆವ್ವ ಮಾಡಕತ್ತೈತ, ಮನುಷ್ಯ ಮಾಡಕತ್ತೈತ? ಪೊಲೀಸರಂತೂ ದಿನಾ ಬರ್ತಾರಪ್ಪ, ದಿನಾ ಕಾವಲಿರ್ತಾರಂತ. ಆದ್ರೂ ರಾತ್ರಿ ಗತ್ಲಿಗೆ ನಾ ಯಾವ್ದಾರ ಒಂದು ಹುಡುಗಿ ಇರಂಗೇ ಇಲ್ಲ. ದಿನಾ ಒಂದು ಹುಡುಗಿ. ಏನಿದು ಹಿಂಗಾದ್ರ? ಅದು ಸ್ವಾಮಿಯಾರು ಹೋಗ್ಯಾರಲ್ಲ, ಬಂದಾರಂತ. ಇವತ್ತೇನು ಗುಡಿಯಾಗಿನ ಯಾವ್ದಾವ್ದ ಹೋಮ ಹವನ ಇಟ್ಕೊಂಡಾರ. ಭಾಳ ಏನೋ ಜೋರೈತಿ ಪೂಜೆ.
ಅದು ಬಿಡ್ರಿ, ನಮಗದು ಬೇಡ. ಈಗ ಹೇಳ್ರಿ, ನಾವೇನು ಮಾಡೋನು ರೀ? ಹೆಂಗಾರ ಮಾಡಿ ಎಲ್ಲರ ಸಾರ ತರ್ತೀರೇನ್ರಿ? ಸೂರತ್ನಾಗ ಸೀರೆ ಸಸ್ತಾ ಅಂತ.
ಯಪ್ಪೋ, ಮತ್ ಚಾಲು ಆತಪ್ಪೋ ಇಕ್ಕಿದು ಸಿರಿ ಇದು ರಾಮಾಯಣ. ಯವ್ವಾ, ನಿನ್ನ ಕಾಲಿಗೆ ಬೀಳ್ತೀನಿ ಸಂಗೀತ, ಬಿಟ್ಬಿಡು ನನ್ನ. ನಾ ಯಾ ಸಾಲನೂ ತರಲ್ಲ, ಯಾ ಸೀರಿನೂ ನೀನು ಮಾರಕ್ ಹೋಗ್ಬೇಡ. ಯಾರ್ಯಾರ ಹೆಂಗಸ್ರ ಇಲ್ಲ ಊರಾಗ, ಯಾರಿಗೆ ಮಾರ್ತಿ ಸಿರಿ ನೀನು? ಸುಮ್ ಕುಂದ್ರು. ನಾ ಒಂಚೂರು ಏನ್ರ ಮಾಡ್ಬೇಕಂತ ಅಂತ ಅನ್ಕೊಳಕತ್ತೀನಿ, ತಲೆಯಾಗ ಐತಿ ನನಗೂ ದುಡಿಬೇಕನ್ನೋದು. ಸ್ವಲ್ಪ ಒಂದ್ ಸ್ವಲ್ಪ ಸುಮ್ಮನೆ ಬಿಡು, ಒಂದಿಷ್ಟು ಕೈ ಯಾರಿಲ್ಲ ಅಂದು ಆಮೇಲೆ ಏನ್ರ ಮಾಡೋಣಂತ.
ಅಯ್ಯ, ನಿಮ್ಮ ಕೈಯಾರ್ಲಿ, ನಾಳೆ ಬಂದು ಕುಂದಿರ್ತಾರಲ್ಲಿ ಸಾರಗಾರ ಮನೆ ಹತ್ರ. ಏನ್ ಕೊಡ್ತೀರ ಅವ್ರಿಗೆ?
ಏನಾ ಕೊಡ್ತೀನಿ, ನೀನ್ ನನ್ನ ತಲೆ ತಿನ್ನೋದು ಬಿಟ್ಬಿಡು. ಕೊನೆಗೆ ನನ್ನನ್ನು ನಾನು ಕಟ್ ಮಾಡಿ ಕೊಯ್ದು ಕೊಡ್ತೀನಂತ. ನೀ ನನ್ನ ಜೀವ ತಿನ್ಬೇಡ, ಕೈ ಮುಗಿತೀನಿ. ನಾನು ಪ್ಲ್ಯಾನ್ ಮಾಡಕತ್ತಿರದ ಬ್ಯಾರೆ. ಸದ್ಯಕ್ಕೀಗ ಹೆಂಗಾರ ಮಾಡಿ ರಮೇಶಂದು ಕೈಕಾಲು ಬಿದ್ದು ಒಂದು ಇಲ್ಲಿ ಕರ್ಕೊಂಬರೋಣ, ಇಲ್ಲ ನಾವು ಅಲ್ಲಿ ಹೋಗಿರ್ಬೇಕು ಈಗ ಅವ್ವ ಅಪ್ಪ ಹೋಗ್ಯಾರಲ್ಲ ಹಂಗ.
ಬರ್ರಿ, ಇಟ್ಕೊಂತಾರ ಅವ್ರು ನನ್ನ ನಿನ್ನ. ಏನ ಅಂತಾರಲ್ಲ, ಈಗ ಪುಟ್ಟಕ್ಕನ್ ಕಳ್ಸಿರೋದಕ್ಕನ ಏಟ್ ಬೈದಿರ್ತಾರ ನಮ್ಮ ಹೆಸರ್ಲೆ. ಸಹಸ್ರನಾಮ ಶುರುವಾಗಿರ್ತಾವ ನಮ್ಮಿಬ್ಬರ ಹೆಸರ್ಲೆ.
ಅಥವಾ ಯವ್ವ, ಬಿಟ್ಬಿಡು ನನ್ನ. ಈಗ ಏನ ಮಾಡೋಣ, ಸುಮ್ಮನಿರು. ಈಗ ನನಗ ನಿನಗ ಬ್ಯಾರೆ ದಾರಿನೇ ಇಲ್ಲ. ರಮೇಶನ ಕಾಲು ಹಿಡಿಯೋದೊಂದ ಗತಿ ಅಷ್ಟ. ಅವನ ಏನ್ರ ಒಂದಿಟ್ಟು ಕೊಟ್ಟನಂದ್ರ ಏನ್ರ ಒಂದಿಟ್ಟು ಮಾಡೋಣಂತೆ.
ಯಪ್ಪ, ಅದೇನೋ ಅಂತಾರಲ್ಲ, ನಮ್ಮ ಕರ್ಮ ಹಳೆ ಗಂಡನ ಪಾದವೇ ಗತಿ ಅನ್ನಂಗ ಮತ್ತ ರಮೇಶನ್ ಪಾದಕ್ಕೆ ಹೋಗ್ಬಿಡದ ಆತ. ಹೋರಿ, ಏನಾರ ಮಾಡ್ರಿ. ಎಲ್ಲಿ ಹೊಂಟಿದ್ರು ಹೋರಿ, ಹೊಂಟುಂಟ್ಲೆ ಮನೆ ಹತ್ರಿ ಆಟ. ಅಲ್ಲಡ, ಹೋಗಂದ್ಕೂಳೆ ಒಳ್ಳೆ ಬಿರುಗಾಳಿ ಹೋದಂಗೆ ಹೋಗುದು. ಏ ಥೂ. ಆಂಟಿ, ಹೇಳಮ್ಮ, ಏನಾರು ಬೇಕಿತ್ತಾ?
ಏನೂ ಇಲ್ಲ ಆಂಟಿ, ಅದು ನನ್ನ ಫ್ರೆಂಡ್ಸ್ ಬರ್ತಾ ಇದ್ರು ಸಾಯಂಕಾಲ, ಅವ್ರಿಗೆಲ್ಲ ಪಾರ್ಟಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ. ಅಂದಂಗೆ ಕಿರಣ್ ಇನ್ನೂ ಬಂದಿಲ್ವಾ ಮನೆಗೆ? ಕಿರಣ್ಣ? ಕಿರಣ್ ಯಾರು? Oh, I am sorry aunty, I am sorry. ನಂಗೆ ಭಾಳ ಜನ ಫ್ರೆಂಡ್ಸ್ ಅದಾರಲ್ಲ ಹುಡುಗರು, ನನ್ನ ಬೆಸ್ಟ್ ಫ್ರೆಂಡ್ ಹೆಸರು ಕಿರಣ್ ಅಂತ ಹೇಳಿ, ಅದಕ್ಕೆ ಅವಂದ ಬಂತು. ಸಾರಿ ಆಂಟಿ. ಅಭಿ ಅವ್ರು ಬಂದಿಲ್ವಾ ಇನ್ನ? I mean Abhi. ಅಲ್ಲ, ನಿನ್ನ ಜೊತೆಗೆ ಹೌದಿಲ್ಲ ಆತ ಅಲ್ಲಿ ಬಂದಿದ್ದು ಲಾಡ್ಜ್ ಒಳಗ, ಈಗೆಲ್ಲಿ ಹೋದ? ನೀನು ನನ್ನೇ ಕೇಳಕತ್ತಿ? ಓ ಅದಾ, ಅಭಿ ಏನೋ ಒಂದು ಬೆಳಗ್ಗೆ ಒಂದು 6 ಗಂಟೆಗೇನೋ ಎದ್ದಿದ್ದ ಅನ್ಸುತ್ತೆ. ಅವನು ಬಾ ಹೋಗೋಣ ಮನೆಗೆ ಅಂದ. ನಾನು ಇಲ್ಲ ಬರಲ್ಲ, ನಂಗೆ ಭಾಳ ನಿದ್ದೆ ಬಂದೈತಿ ಅಂತ ಹೇಳಿದೆ. ನೀ ಹೋಗು ಅಂದೆ. ಅವನು ಬಂದಲ್ಲ, ಅದಕ್ಕೆ ಕೇಳಿದೆ, ಎಲ್ಲೂ ಕಾಣಲಿಲ್ಲ ಅಲ್ಲ. ಏನಮ್ಮ ನೀನು ಹಿಂಗೆ ಹೇಳ್ತಿದ್ದಿ? ನಿನ್ನ ಗಂಡ ಆತ, ಅವನ ಜೊತೆಗೆ ನೀನು ಬರ್ಬೇಕು ಹೌದಿಲ್ಲ? ನೀ ಇಷ್ಟೊತ್ತು ನೀನು ಒಬ್ಳ ಇದ್ದ ರೂಮ್ ಒಳಗ, ಈಗ ನಿನ್ನ ಗಂಡ ಎಲ್ಲದನ ಮತ್ತ? ಎಲ್ಲೋದ ಅಭಿ? ಅಭಿ ಏನ್ ಚಿಕ್ಕ ಮಗುನ ಆಂಟಿ, ಎಲ್ಲೋದ ಏನು ಅಂತ ವಿಚಾರಿಸ್ಕೊಂಡು ಕುತ್ಕೊಳ್ಳೋಕ್ಕೆ? ಇಲ್ಲೇ ಎಲ್ಲಾರು ಹೋಗಿರ್ಬೋದು. ಬಂದರೆ ಹೇಳ್ಬಿಡಿ ನಾನು ಬಂದಿದ್ದೆ, ರೆಡಿಯಾಗಿ ನನ್ನ ಫ್ರೆಂಡ್ ಜೊತೆ ಹೋಗಿದ್ದೀನಿ ಅಂತ ಹೇಳಿ. ಸಾಯಂಕಾಲ ಪಾರ್ಟಿಗೆ ಇರಲೇಬೇಕು ಅಭಿ, ಹೇಳ್ಬಿಡಿ ಆಯಿತಾ? ನಾ ಬರಲಾ ಆಂಟಿ, ನನಗೊಂದು ಸ್ವಲ್ಪ ಕೆಲಸ ಐತೆ. ಅಲ್ಲಮ್ಮ, ಯಾರ್ಯಾರೋ ಗೆಸ್ಟ್ ಬರಕತ್ತಾರ ನೀನು ನೋಡಕ, ನೀನೀಗ ಹೊರಗೆ ಹೋಗ್ತೀನಂತೀಯಲ್ಲ, ನಾಷ್ಟ ಮಾಡಲ್ಲನ? ಓ ಆಂಟಿ ಪ್ಲೀಸ್, ಅದೆಲ್ಲ ನನಗೆ ಇಷ್ಟ ಆಗಲ್ಲ, ನಿಮ್ಗೆ ಗೊತ್ತಲ್ಲ. ಮತ್ತೆ ಮತ್ತೆ ಅದೇ typical Indian drama scene create ಮಾಡೋಕೆ ನಂಗೆ ಇಷ್ಟ ಇಲ್ಲ. ಪ್ಲೀಸ್, ನಾವು ಸ್ವಲ್ಪ ಹೋಗಬೇಕು, ನನ್ನ ಕೆಲಸ ಐತೆ ಹೊರಗೆ, ನನ್ನ ಫ್ರೆಂಡ್ಸ್ ಎಲ್ಲ ನನಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಗೆಸ್ಟ್ಸ್ ಎಲ್ಲ ನೀವೇ ಹ್ಯಾಂಡಲ್ ಮಾಡಿ ಆಂಟಿ ಪ್ಲೀಸ್. ಅಭಿ ಬಂದರೆ ಹೇಳಿಬಿಡಿ, ಈ ಥರ ಸಾಯಂಕಾಲ ಪಾರ್ಟಿ ಇಟ್ಕೊಂಡಿದ್ದಾಳೆ, ಅವ್ಳ ಫ್ರೆಂಡ್ಸ್ ಬರ್ತಾಳೆ ಅಂತೇಳಿ, ಅವ್ಳ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂಥೇಳಿ. ಬರಲಾ aunty? Bye, take care.
Mummy, ನಾಷ್ಟಕ್ಕೆ ಏನು ಮಾಡಿ?
ಬಾರಪ್ಪ ಮದ್ಮಗ, ನೋಡು ಎಷ್ಟು ಒಳ್ಳೆ ಲಕ್ಷಣ ಐತಿ ನಿನ್ನ ಮುಖದಾಗ, ಬಂಗಾರ ನನ್ನ ಮಗ ಅಂದಂಗ. ಅದೇನ ನೀನು ಹೆಂಡ್ತಿ ಇವತ್ತು ಸಂಜೆ ಮುಂದೆ ಆಕೆ ಫ್ರೆಂಡ್ಸ್ ಎಲ್ಲ ಬರ್ತಾರಂತ, ಅದೇನ ಪಾರ್ಟಿ ಇಟ್ಕೊಂಡಾಳಂತ, ಅದಕ್ಕೆ ನೀನು ಸಾಯಂಕಾಲ ಮನೆಗೆ ಬರ್ಬೇಕಂತ. ಅಲ್ಲ, ಇನ್ನು ಸ್ವಲ್ಪ ಹೊತ್ತು ಮಲ್ಕೊಂಡು ಆಕಿನ ಕರ್ಕೊಂಡು ಬರೋದು ಹೌದಿಲ್ಲ ನಿನ್ನ ಹೆಂಡ್ತಿನ? ಅಲ್ಲ ರೂಮ್ನಾಗ ಬಿಟ್ಟು ಬರೋದನ ಹಂಗ?
ನಂಗೆ ಅಲ್ಲಿ ನಿದ್ದೆ ಬರಲಿಲ್ಲ ಮಮ್ಮಿ, ನಂಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ. ಆಕಿ ಬಲವಂತಕ್ಕೆ ಅಲ್ಲಿಗೆ ಹೋಗಿದ್ದೆ ಅಷ್ಟ. ಬಾ ಹೋಗೋಣ ಅಲ್ಲೋ ಮನೆಗೆ ಹೋಗಿ ಮಲ್ಕೊಳ್ಳೋಣ ಅಂದ್ರೆ ನಾ ಬರಲ್ಲ, ನೀನೇ ಹೋಗು ಅಂದ್ಲು. ಏನು ಒಂಚೂರು ಮರ್ಯಾದೆನ ಕೊಡಲ್ಲಲ್ಲ ಆಕಿ. ನೋಡು ಮಮ್ಮಿ, ಈ ಥರ ಆದ್ರೆ ಎಲ್ಲ ಸರಿ ಹೋಗಲ್ಲ. ನೀ ಹೇಳ್ದೆ ಅಂತ ಹೇಳಿ ನಾ ಹಿಂದೆ ಮುಂದೆ ಏನು ಯೋಚನೆ ಮಾಡ್ಲಾರ್ದಂಗೆ ಆಕಿನ ಮದುವೆ ಆಗಿನಿ. ಹೇಳ್ಬಿಡು ನೀನು ಆಕಿ ಸರಿತ್ ನಂಗೆ ಹೇಳಿ ನೋಡು ನಾನು.
ಅಭಿ ನೋಡು, ಆಕಿ ನಿನ್ನ ಹಳೆ ಹೆಂಡತಿ ಥರ ಹಳ್ಳಿ ಒಳಗೆ ಬೆಳ್ದಾಕೆ ಅಲ್ಲ, ಆಮೇಲೆ ಬಂಗಾರದ ಚಮಚನ ಬಾಯಾಗಿಟ್ಕೊಂಡು ಹುಟ್ಟಿರಕ್ಕೆ ಆಕಿ. ಇಂಥವೆಲ್ಲ ನೀ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಸಿಲ್ಲಿ ಸಿಲ್ಲಿ ಮ್ಯಾಟ್ರಿಗೆಲ್ಲ ನೀವಿಬ್ಬರು ಈ ಥರ ಕಿತ್ತಾಡೋದು ಇಷ್ಟ ಆಗಲ್ಲ. ಇವತ್ತೇನೋ ಸಂಜೆ ಬಂದು ಪಾರ್ಟಿ ಐತಂತ ಸಾಯಂಕಾಲ, you better come soon ಆಯಿತಾ?
ಏನು ಪಾರ್ಟಿ? ಏನು ಅವಶ್ಯಕತೆ ಐತೆ ಅವ್ರ ಫ್ರೆಂಡ್ಸ್ ಎಲ್ಲ ಮನೆ ಕರ್ಸೋದು?
ಅಲ್ಲೋ, ನಾವೆಲ್ಲ ಸ್ಟೇಟಸ್ ಮೇಂಟೈನ್ ಮಾಡಕ್ಕೆ ಅವಾಗವಾಗ ಮನ್ಯಾಗ ಈ ಥರ ಫ್ರೆಂಡ್ಸು ರಿಲೇಟಿವ್ಸ್ನೆಲ್ಲ ಕರೆದು ಪಾರ್ಟಿ ಕೊಡ್ಬೇಕಾಗತ್ತೆ. ನೀನೇನು ಒಳ್ಳೆ ಟಿಪಿಕಲ್ ಹಳ್ಳಿ ಹುಡುಗ ಆಡ್ದಂಗೆ ಆಡ್ತಿದಿ. ನಿನ್ನ ಹೆಂಡತಿ ಚೇಂಜ್ ಆಗ್ಯಾಳ, ನಿನ್ನ ಮೈಂಡ್ ಸೆಟ್ನು ಚೇಂಜ್ ಮಾಡ್ಕೋ ಪ್ಲೀಸ್.
ಏನೋ ಮಮ್ಮಿ, ನಿಜವಾಗ್ಲೂ ನಂಗೆ ಈ ಸಂಸ್ಕೃತಿನೇ ಇಷ್ಟ ಆಗಲ್ಲ. ನೀವು ಅಷ್ಟ, ನೆಕ್ಸ್ಟ್ ಟೈಮು ಅಡುಗೆ ಮನೆಗೆ ಬರಬೇಕಾದಾಗ ಚಪ್ಪಲ್ ಬಿಟ್ಟು ಬರ್ರಿ. ಇದು ನಮಗೂ ಚಲೋ ಅಲ್ಲ, ನಿಮಗೂ ಚಲೋ ಅಲ್ಲ. ನಾವು ನಡೆದು ಬಂದ ಹಾದಿನ ಯಾವತ್ತೂ ಮರಿಬಾರ್ದು ಮಮ್ಮಿ. ನೀನು ರೈತನ ಮಗಳು, ನೆನ್ಪಿಟ್ಕೋ. ಇದು ಚಲೋ ಅಲ್ಲ ಅಡುಗೆ ಮನೆಗೆ ಅವಮಾನ ಮಾಡೋದು.
ಏನು ನಿನ್ನ ಇವ್ರ ಮಧ್ಯೆ, ಇವರಿಬ್ಬರ ಮಧ್ಯೆ ಏನಾಯ್ತು? ಇವ ಒಂದಿಕ್ಕು, ಆಕೆ ಒಂದಿಕ್ಕು. ಅಲ್ಲ, ಅಷ್ಟು ಸುಂದರವಾಗಿರೋ ಹೆಂಡತಿ ಇಟ್ಕೊಂಡು ಇವನ್ ಮನೆಗೆ ಬರಕವಲ್ಲ ಅಂತಾನಲ್ಲ, ಏನಾಕತೈತಿ ಇವರಿಬ್ಬರ ಮಧ್ಯೆ? ಇದೇನಿವತ್ತು ಯಾರು ಬಂದಿಲ್ಲಲ್ಲ ಕೆಲ್ಸಕ್ಕ? ಏನು ಕಸನೂ ಅನ್ನಂಗಿಲ್ಲ. ನಾನು 2 ದಿನ ರಜೆ ಹಾಕಿದ್ದಕ್ಕ ಎಷ್ಟಕ್ಕೊಂದು ಚೇಂಜ್ ಆಗಿದಲ್ಲ ಆಫೀಸ್. ಕಂಪ್ಯೂಟರ್ ಇಲ್ಲ, ಏನೂ ಇಲ್ಲ, ಏನ್ ಖಾಲಿ ಖಾಲಿ ಆಗಿತ್ತಲ್ಲ ಎಲ್ಲ ಆಫೀಸ್.
ಯಾರು ನೀವು?
Sir, good morning sir. Sir.
ಹಾಂ, ಗುಡ್ ಮಾರ್ನಿಂಗ್. ಯಾರು ನೀವು? ಯಾಕೆ ನಮ್ಮ ಆಫೀಸ್ನಾಗ ಅದೀರಿ?
ಸರ್, ನಾನು ನಿಮ್ಮ ಆಫೀಸ್ ಎಂಪ್ಲಾಯಿ ಸರ್, ರಾಧಾ ಅಂತ ಹೇಳಿ. ನಾನಿಲ್ಲಿ ಕೆಲಸ ಮಾಡ್ತಿದ್ದೆ, ಆದ್ರೆ ಆಫೀಸಿಗೆ ಯಾರೂ.
ನೀವು ನಿಜವಾಗ್ಲೂ ನಮ್ಮ ಆಫೀಸ್ ಒಳಗೆ ಕೆಲಸ ಮಾಡ್ತೀರಾ? ನಂಗೆ ನಂಬಕ್ಕಾಗೋಲ್ದಲ್ಲ. ಅಲ್ಲ, ನಿಮ್ಗೇನಂತ ವಿಷಯ ಗೊತ್ತಿಲ್ಲನ? ಏನು ಮರ್ತಿಲ್ಲಿಗೆ ಬಂದಿರಾ ಅಥವಾ ನಿಮ್ಗೆ ನಿಜವಾಗ್ಲೂ ವಿಷಯ ಗೊತ್ತಿಲ್ವಾ?
ಸರ್, ನೀವೇ ನಂಗೆ ಇಂಟರ್ವ್ಯೂ ತೊಗೊಂಡಿದ್ರಲ್ಲ ಸರ್ ಅವತ್ತು. ಬಹುಶಃ ನೀವು ಮರ್ತೀರ ಅನ್ಸುತ್ತೆ. ನಾನು ಜಾಸ್ತಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ನನ್ನ ಕೆಲಸ ಎಷ್ಟೋ ಅಷ್ಟ. ನಾನು ಇಲ್ಲೇ ಆಫೀಸಲ್ಲಿ ಹೋಗೋ ಕೆಲಸ ಮಾಡಿ ಸರ್. ಇರಿ ಸರ್, ಬೇಕಾದ್ರೆ ID card ತೋರಿಸ್ತೀನಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಅಲ್ಲಮ್ಮ, ನಿಮಗೆ ನಿಜವಾಗ್ಲೂ ವಿಷಯ ಗೊತ್ತಿಲ್ಲ. ನಿಮ್ಮ ಮೇಲ್ಗೆ ಮೇಲ್ ಮಾಡಿದೀವಿ, ನಿಮ್ಮ ನಂಬರ್ಗೆ ಮೆಸೇಜ್ ಮಾಡೀವಿ, ಆಮೇಲೆ ಆಫೀಸಿನ ಗ್ರೂಪ್ ಐತಲ್ಲ, ಅದರೊಳಗೆಲ್ಲ ಇನ್ಫಾರ್ಮೇಷನ್ ಮಾಡೀವಿ, ಇನ್ಫಾರ್ಮ್ ಮಾಡೀವಿ. ಈ ಥರ ನಾವು ಆಫೀಸ್ನ ಶಿಫ್ಟ್ ಮಾಡಕತ್ತೀವಿ, ಫಸ್ಟ್ ಫ್ಲೋರು ಬಸ್ ಸ್ಟ್ಯಾಂಡ್ ಹತ್ರ ಒಂದು ದೊಡ್ಡದೊಂದು ಕಾಂಪ್ಲೆಕ್ಸ್ ಐತಲ್ಲ, ಅದ್ರ ಮೇಲೆ ಶಿಫ್ಟ್ ಮಾಡಿ ಫಸ್ಟ್ ಫ್ಲೋರ್ಗೆ. ನಿಮಗೇನು ಮೇಲು ಮೆಸೇಜ್ ಏನೂ ಬಂದಿಲ್ಲ?
ಅಯ್ಯೋ ಸರ್, ಅದೇನೋ ಪರ್ಸ್ನಲ್ ವಿಷಯದಲ್ಲಿ ಟೆನ್ಷನ್ ಆಗಿತ್ತು, ಹಾಗಾಗಿ ಫೋನ್ ಬಿಸಾಕ್ಬಿಟ್ಟಿದ್ದೆ. ಫೋನೇ ಇರಲಿಲ್ಲ, ನಂಗೇನೂ ಗೊತ್ತಾಗಿಲ್ಲ ಸರ್. ಈಗೂ ಅಷ್ಟೇ ನನ್ನ ಹತ್ರ ಫೋನ್ ಇಲ್ಲ. ಇವತ್ತು ಆಫೀಸಿಗೆ ಬರೋ ಬಂದಾಗ ಅಲ್ಲೇ ಬಸ್ ಸ್ಟ್ಯಾಂಡ್ ಮುಂದೆ ಐತಲ್ಲ ಸರ್ ಕಂಪ್ಯೂಟರ್ದು ರಿಪೇರಿ ಮಾಡೋದು, ಅಲ್ಲಿ ರಿಪೇರಿ ಕೊಟ್ಟು ಬಂದಿದ್ದೆ. ಹಾಗಾಗಿ ನಂಗೇನು ವಿಷಯ ಗೊತ್ತಿಲ್ಲ ಸರ್. ಎಲ್ಲಿ ಸರ್ ಆಫೀಸು? ಬಸ್ ಸ್ಟ್ಯಾಂಡ್ ಮುಂದೆ? ಇಲ್ಲಿಂದ ಏನಿಲ್ಲ ಅಂದರೂ ಒಂದು 2 ಕಿಲೋಮೀಟ್ರ್ ಆಗುತ್ತಲ್ಲ ಸರ್?
ಹಾಂ, ಮತ್ತೆ ದಿನ ಹೆಂಗೆ ಓಡಾಡ್ತಾ ಇದ್ರಿ? ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ಸಿಂದ ಆಟೋ ತಗೋತಾ ಇದ್ರಾ ಹೆಂಗ?
ಇಲ್ಲ ಸರ್, ಒಂದು ಸ್ವಲ್ಪ ಲಘು ಬಂದ್ಬಿಡ್ತಿದ್ನಾ, ಲಘು ಬಂದು ಬಸ್ ಸ್ಟ್ಯಾಂಡಿಂದ ಇಲ್ಲಿವರೆಗೂ ನಡ್ಕೊಂಡು ಬರ್ತಿದ್ದೆ. ಈಗ ನಂಗೆ ಚಲೋ ಆಯ್ತು ಸರ, ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಹಿಂದೆ ಅಲ್ಲ ಸರ, ಭಾಳ ದೂರ ಆಗಂಗಿಲ್ಲ. ಚಲೋ ಆಯ್ತು ಸರ ಈಗ ನಂಗೆ. ಆದರೆ ಈಗ ವಾಪಸ್ ಮತ್ತೆ ನಡ್ಕೊಂಡು ಅಲ್ಲಿಗೆ ಹೋಗ್ಬೇಕಲ್ಲ ಸರ, ಅದು ಒಂದೇ ಕಷ್ಟ ಸರ.
ಎಲ್ಲ ಆಲ್ಮೋಸ್ಟ್ ಆಯಿತು ಶಿಫ್ಟು. ಲಾಸ್ಟ್ ಇನ್ನೊಂದೆರಡು ಏನೇನೋ ಐಟಮ್ಸ್ ಇತ್ತು, ಅದಕ್ಕೆ ಬಂದೆ ನಾನು.
ನಮ್ಮದು ಗೂಡ್ಸ್ ಗಾಡಿ ಬರುತ್ತೆ, ಅದರೊಳಗೆಲ್ಲ ಇನ್ನೂ ಸ್ವಲ್ಪ ಫರ್ನಿಚರ್ ಎಲ್ಲ ತೊಗೊಂಡು ಹೋಗ್ತಾರ. ಅದಾದ್ಮೇಲೆ ನಾನು ನಿಮ್ಮನ್ನು ಕಾರೊಳಗೆ ಡ್ರಾಪ್ ಮಾಡ್ತೀನಿ ಅಂತ. ಪರವಾಗಿಲ್ಲ ಅಲ್ಲ? ವೆಯ್ಟ್ ಮಾಡ್ತೀರಾ ಒಂದು 10 ಮಿನಿಟ್ಸು?
ಅಯ್ಯೋ ಸರ್, ನಿಮಗೆ ಯಾಕೆ ಸರ್ ಸುಮ್ಮನೆ ತೊಂದರೆ? ಬ್ಯಾಡ ಸರ, ನಾನೆಲ್ಲ ನಡ್ಕೊಂಡು ಹೋಗ್ತೀನಿ ತಗೋರಿ ಸರ್. ನೀವು ಕಳಿಸ್ರಿ ಸರ್ ಸಾಮಾನು, ನಾ ಆಮೇಲೆ ಬರ್ತೀನಂತ.
ಏನು ಬೇಡ, ಬರ್ರಿ, ನಾ ಎಲ್ಲ ಕರ್ಕೊಂಡು ಹೋಗ್ತೀನಿ. ಇಲ್ಲ ಇಲ್ಲ, ಒಂದು ಹತ್ರ ಚೇರ್ ಮೇಲೆ ಕೂತ್ಕೊಳ್ರಿ, ಒಂದು 10 ನಿಮಿಷ ಹೋಗೋಣ ಅಂತ. ಹ್ಞೂ.
ಹ್ಞೂ, ಆಯ್ತು ಸರ್.
ಅಂದಂಗೆ ನಿಮ್ಮ ಹೆಸರು ಏನಂದ್ರಲ್ಲ?
ರಾಧಾ ಅಂತ ಹೇಳಿ ಸರ್.
ಓಕೆ ರಾಧೇವ್ರೆ, ವೆಯ್ಟ್ ಮಾಡಿ. ಹ್ಞೂ ಸರ್. ಹಾಂ, ಅಲ್ಲಿದೆಲ್ಲ ನೀಟಾಗಿ ಇಲ್ಲಿಗೆ ಶಿಫ್ಟ್ ಆಯ್ತಲ್ಲ? ಹಾಂ ಸರ್, ಎಲ್ಲ ಆಗಿತ್ತು ಸರ್. ಆಮೇಲೆ ಹಂಗೆ ಸ್ಟೋರ್ ರೂಮ್ದು ಬೀಗ ಹಾಕ್ಕೊಂಡು ಇದು ಐತಲ್ಲ ಸರ್, ಎಲ್ಲ ಕಿಲಿ ಇಟ್ಟಿವಲ್ಲ, ಅಲ್ಲಿ ಇಟ್ಟಿನಿ ಸರ್. ಹ್ಞೂ ಸರಿ, ಆಯಿತು. ನೋಡಿ ರಾಧಾವ್ರೆ, ಈಗೆಲ್ಲ ಆಫೀಸಲ್ಲಿ ಥರ ಇಲ್ಲ ಇಲ್ಲಿಗ. ಎಲ್ರಿಗೂ ಇಂಡಿವಿಜುವಲ್ ಆಗಿ ಬೇರೆ ಕ್ಯಾಬಿನ್ ಐತಿ ಸಪ್ರೇಟಾಗಿ. ನೀವು ಖಾಲಿ ಇರೋ ಯಾವುದಾದ್ರೂ ಒಂದು ಕ್ಯಾಬಿನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲ, ನಿಮಗೆ ವಿಷಯ ಗೊತ್ತಿರಲಿಲ್ವಾ ನಿಜವಾಗ್ಲೂ?
ಇಲ್ಲ ಸರ್, ಗೊತ್ತಿರಲಿಲ್ಲ. ಅವತ್ತೇನೋ ಡಿಸ್ಕಷನ್ನಿಗಂತ ಕರೆದಿದ್ರಿ. ಅವತ್ತು ಅಲ್ಲಿ ಜಾಗ ಇರಲಿಲ್ಲ ಅಂತೇಳಿ ನಾ ಹೊರಗೆ ಇದ್ದೆ. ನಂಗೆ ಅದು ಗೊತ್ತಿಲ್ಲ ಏನು ಡಿಸ್ಕಷನ್ ಮಾಡಿದ್ರಿ ಅಂತ. ನಾ ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ ಸರ್, ಹಾಗಾಗಿ ನಂಗೆ ಯಾರೂ ಏನೂ ಹೇಳಲಿಲ್ಲ. ನಂದು ತಪ್ಪಿದೆ ಸರ್, ಪಾಪ ಬೇರೆಯವ್ರದ್ದೇನೂ ತಪ್ಪಿಲ್ಲ. ಅವರು ನಾನು ನೋಡಬೇಕಿತ್ತು, ಮೇಲು ಮೆಸೇಜು ನೋಡಿಲ್ಲ, ಅದು ನಂದೇ ತಪ್ಪು ಸರ್, ಸಾರಿ.
ಇರಲಿ ಬಿಡಿ, ಪರವಾಗಿಲ್ಲ. ಸರಿ, ಹೋಗಿ ಕೆಲಸ ಮಾಡ್ಕೊಳ್ಳಿ.
ಹ್ಞೂ ಸರ್, ಆಯಿತು.
ಏನ್ರಿ ಸ್ಟೆಲ್ಲಾ ಮೇಡಮ್, ಜೋರೈತಲ್ರಿ? ಹೊಸ ಚೇರು, ಹೊಸ ಆಫೀಸು, ಹೊಸ ಕ್ಯಾಬಿನ್ನು.
ಅಲ್ಲ ಮೋನಿಶಾ, ನಿಂಗೆ ಯಾಕಿದೆಲ್ಲ? ನೀನು ಹೊಸ ಆಫೀಸಿಗೆ ಬಂದಿರೋದಿಲ್ಲ ಪ್ಯೂನ್ ಆಗಿ, ಅದು ಕೆಲಸ ಮಾಡು, ಹೋಗು. ನಂಗೊಂದು ಕಾಫಿ ತಗೊಂಬ. ನೋಡು, ಜೆಸಿಕಾಗೂ ಏನಾರು ಬೇಕಾ? ಜೆಸ್ಸಿ, ಜೆಸ್ಸಿ, ಕಾಫಿ ಬೇಕಾ ನಿಂಗೆ? ಹ್ಞೂ ಸ್ಟೆಲ್ಲ, ನಂಗೂ ಬೇಕು. ತೊಗೊಂಬರಕ್ಕೆ ಹೇಳು ಮೋನಿಶಂಗೆ. ಹ್ಞೂ, ಕೇಳಿಸ್ಕೊಂಡಲ್ಲ, ಹೋಗಿ ಕಾಫಿ ತಗೊಂಬ ಎರಡು.
ನಿಮ್ಮ ಕಾಫಿಗಿಂತ ಬಿಸಿ ಬಿಸಿ ಸುದ್ದಿ ನನ್ನ ಹತ್ರ ಐತಿ, ಕರೀರಿ ಇಲ್ಲಿ. ಮೇಡಮ್, ಜೆಸಿಕಾ ಮೇಡಮ್, ಬನ್ನಿ ಇಲ್ಲಿ.
ಏನು ಬಾಸ್ ಆಫೀಸ್ ಒಳಗದಾರ, ಆಮೇಲೆ ನೋಡು ಅಷ್ಟನ್ನು ಸೇರಿಸಿ ಚಂದಾಗಿ ಉಗಿತಾರ. ಏನು ಹೇಳು ಲಗುನ.
ಏನು ವಿಷಯ ಗೊತ್ತನ್ರಿ?
ಅಲ್ಲ, ಯಾಕಿಷ್ಟು ಗ್ಯಾಪು ಹೇಳಿ, ಏನು ವಿಷಯ?
ಅದು ಯಾರೋ ರಾಧಾ ಅಂತ ಅದಾಳಲ್ಲ, ಹಳ್ಳಿಯಿಂದ ಬರ್ತಾಳಲ್ಲ, ದಪ್ಪಗ ಕರ್ರಗದಾಳಲ್ಲ, ಆಕಿ ಮತ್ತು ನಮ್ಮ ಬಾಸು ಹಳೆ ಆಫೀಸ್ ಒಳಗಿದ್ರು ಇಬ್ರ. ನಾನು ಹೋದ್ನಲ್ಲ ಪಪ್ಪ್ಯಾ, ನಾವು ಹೋದಾಗ ಅವರಿಬ್ರು ಅಲ್ಲಿದ್ರು. ಆಮೇಲೆ ನಾನು ನೋಡಿದ ತಕ್ಷಣ ಇವಳೇನೋ ನಾಟಕ ಶುರು ಮಾಡಿದ್ಲಪ್ಪ. ನಂಗೇನು ಗೊತ್ತೇ ಇಲ್ಲ, ಆಫೀಸ್ ಚೇಂಜ್ ಆಗಿರೋದು, ಹಂಗ ಹಿಂಗ ಫೋನ್ ಇರಲಿಲ್ಲ ಅಂತೇಳಿ ನಾಟಕ ಮಾಡಕತ್ತಿದ್ಲು. ಎಲ್ಲ ನಾಟಕ. ಬಾಸು ಮತ್ತು ಆ ಹೆಂಗಸ್ ಮಧ್ಯೆ ಏನ ಐತಿ. ಮದುವೆ ಆಗಿತ್ತಲ್ಲ ಆಕಿದು, ಕೊಳ್ಳಕ್ ತಾಳಿ, ಕಾಲ ಕಾಲುಂಗ್ರ ಅದವು. ಆದ್ರೂ ನೋಡು, ಎಂತಾರ ಹಿಂದೆ ಬಿದ್ದಾಳಾಕಿ.
ಏನು ಹೇಳಕತ್ತಿ ಮನುಷ್ಯ, ನಿಜಾನ? ಅಲ್ಲ, ನಾ ಎಷ್ಟು ಸರಿ ಟ್ರೈ ಮಾಡೀನಿ ಗೊತ್ತನು? ಹ್ಯಾಂಡ್ಸಮ್ ಅದನ ನಮ್ಮ ಬಾಸ್, ಇನ್ ತಲೆಗೆ ಕೆಟ್ಟತನ ಅಂತೀನಿ ನಾನು. ಹೋಗಿ ಹೋಗಿ ಅಕ್ಕಿಯಿಂದ ಬಿದ್ದನ. ಯಪ್ಪ, ಟೇಸ್ಟ್ಲೆಸ್ಸು. ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ. ಏನಿಲ್ರಿ, ಇವತ್ತು ನಮ್ಮ ರೋಹಿಣಿಯವರ ಮಗಳು ಶರಣ್ಯ ಅಡಿಗ ಅವ್ರದ್ದು ಬರ್ಡೇ ಇತ್ತು. ಸೊ ಹಾಗಾಗಿ ವಿಶ್ ಮಾಡ್ಬಿಡ್ತೀನಿ. ಶರಣ್ಯ, ನಿಂಗ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಪುಟ್ಟ. ಆ ದೇವರು ನಿಂಗ ಆಯುರ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಕೊಟ್ಟು ಕಾಪಾಡಲಿ. ಬಹುಶಃ ಹಾಲಿಡೇ ಜೋರಾಗಿ ನಡೆಯಕತ್ತೈತೆ ಅನ್ಕೋತೀನಿ, ಇನ್ನೂ ಜೋರಾಗಿರಲಿ. ಗಾಡ್ ಬ್ಲೆಸ್ you ಪುಟ್ಟ. Thank you.